ಸಿಬಿಎಸ್ಇ 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದು ತಾಲೂಕಿಗೆ ಕೀರ್ತಿ ತಂದಂತಹ ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳಿಗೆ ಶ್ರೀದೇವಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಈ ವೇಳೆ ಶ್ರೀದೇವಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ವಿಜಯಕುಮಾರ್, ಕಾರ್ಯದರ್ಶಿ ಡಾಕ್ಟರ್ ಆಶಾ ವಿಜಯಕುಮಾರ್, ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲೆ ಧನಲಕ್ಷ್ಮಿ ಹಾಗೂ ಇತರರು ಉಪಸ್ಥಿತರಿದ್ದರು. ಶ್ರೇಯ ಪಿ ಗೌಡ ವಿಜ್ಞಾನ ವಿಷಯದಲ್ಲಿ 100% ರಷ್ಟು ಅಂಕ ಪಡೆದು ಸಾಧನೆ ಮಾಡಿರುವುದರಿಂದ ಈಕೆಗೆ ಪೂರ್ಣಚಂದ್ರ ಪಬ್ಲಿಕ್ ಶಾಲೆ ವತಿಯಿಂದ 10,000 ಹಾಗೂ ವಿಜ್ಞಾನ ವಿಷಯ ಬೋಧನೆ ಮಾಡುವ ಇಬ್ಬರು ಶಿಕ್ಷಕರು 20,000 ಸೇರಿ ಒಟ್ಟು 30,000 ನಗದು ಬಹುಮಾನವಾಗಿ ನೀಡಲಾಯಿತು. ಈ ವೇಳೆ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ಮಾಧ್ಯಮದೊಂದಿಗೆ ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ.
It is the time I extend my warm welcome, Dr. ನಮ್ಮ ಬೆಂಗಳೂರು ಮೇಡಮ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. Happy. Okay, smile. Your smile answer. Okay, that has made the sound. Success. ಇದು ಫಲಿತಾಂಶ ಬಂದಿದೆಯಲ್ಲ, ಖುಷಿ ಕಾಲ ಶೇಕಡಕ್ಕೆ 100ಕ್ಕೆ 100ರಷ್ಟು ಫಲಿತಾಂಶ. ಇವತ್ತಿನ ಪೇಪರ್ನ ನೋಡಿದ್ರೆ
ಕಾನ್ಫಿಡೆನ್ಸ್ ಇರಲಿಲ್ಲ, ಸ್ಟೇಟ್ ಸಿಲೆಬಸ್ಸಿಂದ ಬಂದು ಸಿಬಿಎಸ್ಇ ಚೆನ್ನಾಗಿ ಓದ್ತೀನಿ ಅಂತ. ಬಟ್ ಆ ಕಾನ್ಫಿಡೆನ್ಸ್ನ ನನಗೆ ಬಿಲ್ಡ್ ಮಾಡಿದ್ದು ಈ ಟೀಚರ್ಸ್ ಮತ್ತು ಕಾನ್ಫಿಡೆನ್ಸ್ ತುಂಬಿದ ಮಾತುಗಳು. ಸೊ ಫಸ್ಟ್ ನಾನು ಎಲ್ಲ ಟೀಚರ್ಸ್ಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಟೀಚರ್ಸ್ ಆದ್ರೂ ಮಾರ್ನಿಂಗ್ ಕ್ಲಾಸಿಂದ ಹಿಡಿದು ನೈಟ್ ಕ್ಲಾಸ್ವರೆಗೆ ಆಗಿರ್ಬೋದು, ಯಾವಾಗಲೂ ಅವ್ರಿಗೆ ಸುಸ್ತಾಯ್ತು ಅನ್ನೋದನ್ನ ನೋಡ್ದೇನೆ ಡೆಡಿಕೇಟೆಡ್ ಆಗಿ ಪಾಠ ಮಾಡ್ತಾರೆ. ಮತ್ತು ಇಷ್ಟೇ ಜನ ಸ್ಟೂಡೆಂಟ್ಸ್ ಅಂತ ಯಾವತ್ತೂ ಕಾನ್ಸಂಟ್ರೇಟ್ ಮಾಡ್ದೇನೆ ಪ್ರತಿಯೊಬ್ಬರನ್ನು ಈಕ್ವಲ್ ಆಗಿ ಟ್ರೀಟ್ ಮಾಡಿ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡ್ತಾರೆ. Thank you so much for that.
And downs. They supported us like their own kids. So once again, I would like to thank my respected teachers. Thank you, teachers. Your guidance and efforts helped me to reach here. Thank you. I'm very thankful to the teachers and especially my subject teachers and to the principal ma'am. Thank you, ma'am.
ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಇದೆಲ್ಲ ಆಗಿದ್ದು ಈ ಸ್ಕೂಲಿಂದ. ಈ ಸ್ಕೂಲ್ ನನಗೆ ತುಂಬ ಕೊಟ್ಟಿದೆ. ನಾನು ಯಾವತ್ತೂ ಈ ಸ್ಕೂಲ್ನ ಮರೆಯಲ್ಲ.